ಬೇರೆಯವರಿಗೆ ವೇದಾಂತ ಹೇಳೋದು ಬಹಳ ಸುಲಭ ಇರ್ತದೆ, ಆಚರಣೆ ಮಾಡೋದು ಸ್ವಲ್ಪ ಕಷ್ಟ ಆಗ್ತದೆ ಅನ್ನುವಂಥದ್ದು. ರಾಜಕಾರಣದಲ್ಲಿ ಇವತ್ತು ಎಲ್ಲರೂ ವೇದಾಂತವನ್ನ ಹೇಳ್ತಾರೆ ಅಂತಾರೆ, ಬಿಟ್ರೆ ಆಚರಣೆ ಮಾಡೋದು ಬಹಳ ಕಡಿಮೆನೇ ಇರ್ತದೆ. ಅಂಥದ್ರಲ್ಲಿ ಈಗಿನ ಕಾಲದಲ್ಲಿ ನಾವಾದ್ರೂ ಸ್ವಲ್ಪ ಇದ್ರ ಬಗ್ಗೆ ಆಚರಣೆಯಲ್ಲಿ ಇರ್ಬೇಕು ಅನ್ನುವಂಥದ್ದು. ಅಲ್ಲ, ರಸ್ತೆ ಇರ್ಬೋದು ಅಲ್ಲ, ಈಗ ಅವರು ಕಾಂಗ್ರೆಸ್ಗೆ ಹೋಗುವಂತದ್ದು ಮೂರು ಮಂದಿ ಅವರು. ಇನ್ನೂ ಒಂದು ದಾಖಲೆ ನಮ್ ದೋಸ್ತನ ಹತ್ರ ಇದೆ, ಅವ್ನು ಕೊಡ್ತಾ ಇಲ್ಲ ನನ್ಗೆ ಗೊತ್ತಿಲ್ಲ. ಅವ್ರದ್ದೇನ್ ದಾಖಲೆ ಅಂತ ಹೇಳಿದ್ರೆ, ಅವರು ಯುವ ಒಕ್ಕೂಟದ ಅಧ್ಯಕ್ಷ ಆದವಾಗ ನಮ್ಮ ಸಂಸದರಾದಂತ ಅನಂತ್ ಕುಮಾರ್ ಹೆಗಡೆ ಅವ್ರ ಹತ್ರ ಎಷ್ಟೋ ಲಕ್ಷ ರೂಪಾಯಿ ತಗೊಂಡು ಇಲ್ಲಿ ಎಲ್ಲಿ ನಿಮ್ಮ ಡಾಕ್ಟರ್ ಜಿ ಜಿ ಹೆಗಡೆ ಅವರ ಆಸ್ಪತ್ರೆ ಕೆಳಗಡೆ, ನಾಮದಾರಿ ಅಲ್ಲ, ನಾಮದಾರಿ ಒಂದು ಕೆಳಗಡೆ ಆ ದುಡ್ಡು ತಗೊಂಡು ಒಂದು ಸ್ಟ್ಯಾಚ್ಯೂ, ಒಂದು ಕಂಬ ಮಾತ್ರ ಮಾಡಿ ಇಟ್ಟಿದ್ದಾರೆ. ಇದ್ರ ಅರ್ಥ ಏನಂದ್ರೆ ಇವ್ರ ಶಕ್ತಿ ಏನು? ಇವ್ರು ಬರೇ ಭಾಷಣ ಮಾಡ್ಕೊಂಡು ನಾನು ಹಂಗ್ ಮಾಡ್ತೆ ಹಿಂಗ್ ಮಾಡ್ತೇನೆ ಅನ್ನುವಂಥದ್ದನ್ನ ಬದಿಗಿಡ್ಲಿ, ತೋರಿಸ್ಲಿ. ಅಲ್ಲಿ ಏನಾಯ್ತು, ಅದು ಮಾಡ್ಲಿಕ್ಕೆ ಆಗ್ಲಿಲ್ಲ ಯಾಕೆ ನಿಮ್ಗೆ ಗೊತ್ತದೆ ಹೇಮಂತ? ಯುವ ಒಕ್ಕೂಟದ್ದು ಒಂದು ಕಂಬ, ಹಾಗಾದ್ರೆ ನಿಮ್ ತಾಕತ್ತಿಲ್ಲ ಅಂದಾಯ್ತಲ್ಲ. ನಾನು ಇವತ್ತು ITI ಕಾಲೇಜಿಗೆ ಜಾಗ ಗ್ರೌಂಡ್ ಇಲ್ಲ, ಬರೇ ಹುಡುಗರಿಗೆ ಕಾಲೇಜ್ ಮಾತ್ರ. ಇಲ್ಲಿ 2.5 ಎಕರೆ ಜಾಗ ಅಗ್ರಿಕಲ್ಚರ್ ಅಂತ ತಗೊಂಡಲ್ಲಿ 6 ತಿಂಗಳಲ್ಲಿ ಬಿಲ್ಡಿಂಗ್ ಕಟ್ಸ್ಕೊಟ್ಟೆ, ಯುವಕರಿಗೆ ತೊಂದರೆ ಆಗ್ಬಾರ್ದು. ನೆಲ್ಲೆಕೇರಿಯಲ್ಲಿ ಪ್ರಾಥಮಿಕ ಶಾಲೆ, ಪ್ರೌಢಶಾಲೆ, ಕಾಲೇಜ್ ಮೂರು ಒಂದ್ ಕಡೆ ಇತ್ತು. ಅಲ್ಲಿ ನಾನು 2010ರಲ್ಲಿ ಯಡಿಯೂರಪ್ಪನವ್ರು ಮುಖ್ಯಮಂತ್ರಿ ಇದ್ದಾವಾಗ 2.5 ಎಕರೆ ಜಾಗ ತಗೊಂಡು ಇವತ್ತಲ್ಲಿ ಬೇಕಾದಷ್ಟು ಇನ್ಫ್ರಾಸ್ಟ್ರಕ್ಚರ್ ಮಾಡಿದ್ದೇನೆ. ಬರ್ಲಿ, ಚಾಲೆಂಜ್ ಮಾಡ್ತೇನೆ ಯಾರಾದ್ರೂ. ಏನ್ ಭ್ರಷ್ಟಾಚಾರ ಆಗಿದೆ ಅನ್ನುವಂಥದ್ದನ್ನ ಹೇಳ್ತಾರಲ್ಲ ಅವ್ರು. ಭ್ರಷ್ಟಾಚಾರದ ಬಗ್ಗೆ ಹೇಳಿದ್ರೆ ನಾನು ಹೇಳ್ತೇನೆ, ಅವ್ರಿಗೆ ಅಧಿಕಾರ ಇದೆ ಇವತ್ತು, ಅಧಿಕಾರಿಗಳಿಗೆ ಪತ್ರ ಬರಿಬೇಕು ಅವರು, ಇಂತಿಂತ ಕಾಮಗಾರಿ ಕಳಪೆ ಆಗಿದೆ, ಇದರಲ್ಲಿ ದುಡ್ಡು ಹೊಡೆದಿದ್ದಾರೆ ಅನ್ನುವಂಥದ್ದನ್ನು ಮಾಡ್ಬೇಕು ಅವರು. ಅವ್ರಿಗೆ ಚಾಲೆಂಜ್ ಮಾಡ್ತೇನೆ ನಾನು ಅದನ್ನು. ಮಾಡ್ಲಿ ಅವ್ರು, ಇದ್ರ ಬಗ್ಗೆ ಮಾಡ್ಲಿ, ಭ್ರಷ್ಟಾಚಾರದ ಬಗ್ಗೆ. ನನ್ನ ಕುಟುಂಬದವ್ರು ಯಾರು ಇವತ್ತು ಗುತ್ತಿಗೆದಾರರಿಲ್ಲ, ನಾನು ಗುತ್ತಿಗೆ ಮಾಡುದಿಲ್ಲ. ನನ್ನೊಂದು ಚಾಲೆಂಜ್ ಅದ, ಭ್ರಷ್ಟಾಚಾರ, ಬ್ರಹ್ಮಾಂಡ ಭ್ರಷ್ಟಾಚಾರದ ಬಗ್ಗೆ ಅವರು ಎಲ್ಲೆಲ್ಲಿ ಭ್ರಷ್ಟಾಚಾರ ಆಗಿದೆಯೋ ಅದ್ರ ಬಗ್ಗೆ ಅವರ ಮೇಲಧಿಕಾರಿಗಳಿಗೆ ಪತ್ರ ಬರಿಬೇಕು. ಬರೆದ ಅವ್ರ ಮೇಲೆ ಕ್ರಮ ತಗೊಳ್ಳೋ ಬಗ್ಗೆ ನಾನ್ ಪ್ರಯತ್ನ ಮಾಡ್ತೇನೆ. ಮುಂದೆ ನಾನು ಶಾಸಕನಾಗಿದ್ದೇನೆ ಈ ಕ್ಷೇತ್ರದಲ್ಲಿ, ಅದ್ರ ಮೇಲೆ ಚಾರ್ಜ್ ಮಾಡ್ಲಿಕ್ಕೆ, ಅವ್ರ ಮೇಲೆ ಭ್ರಷ್ಟಾಚಾರ ಯಾರು ಕೆಲಸ ಮಾಡದೆ ದುಡ್ಡು ಹೊಡೆದಿದ್ದಾರೆ, ಅರ್ಧಕ್ಕೆ ಅರ್ಧಂಬರ್ಧ ಕೆಲಸ ಮಾಡಿದ್ದಾರೆ ಅಂತವ್ರ ಬಗ್ಗೆ ತೆಗಿಲಿ ಅವರು, ತೆಗಿಬೇಕು ಅವರು ಅನ್ನುವಂಥದ್ದು.
ಹಾಗೂ ಕುತೂಹಲಕಾರಿ ಮಾಹಿತಿಗಾಗಿ ಕೂಜಳ್ಳಿ ಟೈಮ್ಸ್ ಚಾನೆಲ್ಗೆ ಸಬ್ಸ್ಕ್ರೈಬ್ ಆಗಿ ಪಕ್ಕದಲ್ಲಿರುವ ಬೆಲ್ ಐಕಾನ್ ಅನ್ನು ಪ್ರೆಸ್ ಮಾಡಿ.